Sanjana ಅವರ, ನೀವಾಗ್ಲೇ ಹೇಳ್ತಾ ಇದ್ರಿ ವಿತೌಟ್ ಮೇಕಪ್ ನಾನು ಈ ಸಿನಿಮಾದಲ್ಲಿ ಅಂದ್ರೆ ಮೈಲ್ಡ್ ಮೇಕಪ್ ಅಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ ಅಂತ. ಸೊ ಯಾಕೆ ಆ ಚಾನ್ಸ್ ತಗೊಂಡ್ರಿ ಅಂತ?
It's always beautiful to show the real you ಅಲ್ವಾ? ಅಂದ್ರೆ ಆಸ್ ಅ ಕ್ಯಾರೆಕ್ಟರ್ ಪ್ರತಿಯೊಂದು ಸಿನಿಮಾದಲ್ಲಿ ಒಂದು ಸ್- ಆ, ಒಂದು ಹೀರೋಯಿನ್ನ ಒಂದ್ ಏನಂತಾರೆ, ಯೂಶಲಿ ಒಂದು ಗ್ಲಾಮರ್ ಇದ್ರಲ್ಲಿ ತೋರಿಸ್ತಾ ಇರ್ತಾರೆ. ಬಟ್ ಕೆಲವು ಸಿನಿಮಾದಲ್ಲಿ ಅಷ್ಟು ಇಂಪಾರ್ಟೆನ್ಸ್ ಇರುವಾಗ, ಕ್ಯಾರೆಕ್ಟರ್ಗೆ ಡೆಪ್ತ್ ಇರುವಾಗ, it's very nice to play ಒಂದು ತುಂಬಾ ಇಂಪಾರ್ಟೆನ್ಸ್ ಇರುವಂತ ಒಂದು ಕ್ಯಾರೆಕ್ಟರ್. ಸೊ ಹಾಗಾಗಿ, ಅಂಡ್ ಅದು ಉಳಿಯುತ್ತೆ ಜನರ ಮನಸ್ಸಲ್ಲಿ ಒಂದು ಡಿಫ್ರೆಂಟ್ ಆಗಿ ಪ್ಲೇ ಮಾಡಿದಾಗ. ಸೊ ಹಾಗಾಗಿ.
ಆ ಈ ಸಿನಿಮಾದಲ್ಲಿ ನಿಮ್ಮ ಲ್ಯಾಂಗ್ವೇಜ್ ಕೂಡ ತುಂಬಾ ಅಂದ್ರೆ ಪಕ್ಕಾ ಲೋಕಲ್ ಅನ್ಸುತ್ತೆ. ನಿಮ್ಮಿಬ್ರು ಕಾನ್ವರ್ಸ್ ಕಾನ್ವರ್ಸೇಷನ್ ಯಾವ್ದಾದ್ರು ಈಗ ಬಂದು ಅನಾಕ್ಟ್ ಮಾಡ್ಬೋದಾ ಸಿನಿಮಾದು ಚಿಕ್ಕ ಗ್ಲಿಂಪ್?
ಯಾವ್ದು?
ಏನ್ರಿ ನಿಮ್ದೇನ್ ಬಾಯ ಬಚ್ಚಲ್ ಮನೆನಾ? ಅದೇ ಆ ಬಚ್ಚಲ್ ಮನೆನೇ ಬಾಯಿ ಏನೇನೋ ಮಾತಾಡ್ತಾ ಇರೋದೆ.
ನೀವು ನಗ್ತಾ ಇದ್ದೀರಾ, ನಿಮಗ್ ಬೈತಿದಾರ ಅವರು.
ಏನ್ ಹೇಳ್ತೀನಿ ನಾನು ಅವಾಗ ಅಂತ ನೆನ್ಸ್ಕೊತಾ ಇದ್ದೀನಿ ನಾನು.
ಅಲ್ಲ, ನಾನು ಅವ್ರನ್ನ ಕೇಳ್ತಿರೋದು ನಿಮ್ದೇನ್ ಬಾಯ ಬಚ್ಚಲ್ ಮನೆನ, ಬಾಯ ಅಂತ ಹೇಳಿ ಅಷ್ಟೇ.
ಇಲ್ಲ, ಏನೋ ನಂಗೆ ಮರ್ತೋಗ್ಬಿಟ್ಟಿದೆ ಡೈಲಾಗ್ ಅದಿದೆ, ಮರ್ತೋಗ್ಬಿಟ್ಟಿದೆ ನನ್ನ ಡೈಲಾಗ್.
ಹಾ, ಅಲ್ಲ ಯಾವ್ದಾದ್ರು ನೆನಪಾದ್ರೆ ನಿಮಗ್ ನೆನಪಿರುತ್ತಲ್ಲ?
ಏನ್ ಏನ್ ಮಾತಾಡ್ತೀನಿ ನಾನು?
ಅವ್ರ ಡೈಲಾಗ
ಯಾಕ್ರಿ
ಅಲ್ಲ, ನೀವು ಬೈದಾಗ ಅವ್ರದ್ದೊಂದು ರಿಯಾಕ್ಷನ್ ಬಂದಿರುತ್ತಲ್ವಾ?
ಅಲ್ಲ, ಅವ್ರ ಭಯ ಕಂಟಿನ್ಯೂ ಮಾಡಿದ್ರು ರಿಯಾಕ್ಷನ್ ಏನು? ಅವ್ರೇನೋ ಬೈತಾರೆ, ಅವ್ರೇನೋ ಬೈತಾರೆ,
ನಂಗ್ ನೆನ್ ಆ
ಹಾ
ಅದೇ ಸೇಮ್ ನಿಮ್ ಮಾಮೂಲಿ ಮಚ್ಚ ನನ್ ಮಗನೇ ಅಂತ ಬೈತಿರಲ್ಲ.
ಹ್ಮ್ ನನ್ನ ಸಿನಿಮಾದಲ್ಲಿ ಇವ್ರನ್ನ ಮಚ್ಚರ್ ಅಂತ ಬೈತಾ ಇರ್ತೀನಿ.
ಹಾ ಅದನ್ನೇ ಹೇಳ್ಬೋದು. ಹಾ ಹೌದು, ಮಚ್ಚರ್ ಅಂತ ಯಾಕೆ ಅವ್ರಿಗೆ ನೀವು ಕರೆಯುವುದು?
ಸೊ ಸೊ ಸಿನಿಮಾ ಡೆಫಿನಿಷನ್ ಪ್ರಕಾರ ಮಚ್ಚರ್ ಅಂದ್ರೆ ಈ ಚಪ್ಪರ್ಗೂ ಉಪ್ಪರ್ ಇರ್ತಾರಲ್ಲ, ಅವ್ರನ್ನ ಮಚ್ಚರ್ ಅಂತ ಕರೆಯೋದು ಅಂತ.
ಹ್ಮ್ ಹ್ಮ್ ಈಗ ಈಗ ಬರ್ತಾ ಇದೆ
ಆ ಅದಕ್ಕೆ ಹೇಳ್ತಾ ಇತ್ತು, ಏನಪ್ಪ ಈಗಿನ ಕಾಲದ ಹುಡುಗಿರೆಲ್ಲ ಏನ್ ಹಿಂಗಾಗ್ಬಿಟ್ರು ಅಂತ.
ಸಿನಿಮಾದಲ್ಲಿ ಅಷ್ಟೇ ಅನ್ಸುತ್ತೆ. ಹಾ ಹ್ಮ್ ಓಕೆ, ನಿಮ್ಮಿಬ್ರದ್ದು ಕಾನ್ವರ್ಸೇಷನ್ ಯಾವ್ದಾದ್ರು ಒಂದು ಗ್ಲಿಮ್.
ಸಿನಿಮಾನೇ ಸಿನಿಮಾ
ನಮ್ಮಿಬ್ರದ್ದು
ಹಾ
ಗ್ಲಿಮ್ಸ್ ಗಿಂತ ಆಕ್ಚುಲಿ ಒಂದ್ ಸೀನ್ ಬಗ್ಗೆ ಹೇಳ್ತೀನಿ.
ಹ್ಮ್
ನಮ್ಮಿಬ್ರದ್ದು ಒಂದು ಸಖತ್ ಇಂಟೆನ್ಸ್ ಸೀನ್ ಇದೆ.
ಹ್ಮ್
ಇನ್ಫ್ಯಾಕ್ಟ್ ಇಮೋಷನ್ಸ್ ಎರಡ್ ಕ್ಯಾರೆಕ್ಟರ್ಗೂ ಪೀಕಲ್ಲಿ ಇರುತ್ತೆ. ಪ್ರೀತಿ ಆಗ್ಲಿ ಕೋಪ ಆಗ್ಲಿ ಎಲ್ಲ ಒಟ್ಟಿಗೆ ಸೇರಿದಾಗ ಒಂದು ಕಾನ್ವರ್ಸೇಷನ್ ನಡೆಯುತ್ತೆ. ಅಂಡ್ ಡೆಫಿನೆಟ್ಲಿ ಆ ಕಾನ್ವರ್ಸೇಷನ್ ಸಿನಿಮಾ ತುಂಬಾ ಇಂಪಾರ್ಟೆಂಟ್ ಅಂಡ್ ಪ್ರತಿಯೊಬ್ರಿಗೂ ಅದು ಫೀಲ್ ಆಗುತ್ತೆ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಮಾತ್ ಕಮ್ಮಿ ಬಟ್ ಇಮೋಷನ್ಸ್ ಜಾಸ್ತಿ. ಈಗ ಇಮೋಷನ್ ನೀವು ಆಕ್ಟ್ ಮಾಡಿ ತೋರಿಸ್ತಂದ್ರೆ ಅದು ಮಾಡೋಕ್ಕಾಗಲ್ಲ.
ಅಲ್ಲ, ಅವ್ರು ರೆಡಿ ಇದ್ರು ಡೈಲಾಗ್
ಈಗ ಅವ್ರು ರೆಡಿ ಇದ್ರೆ ನೀವು ಹೇಳ್ಬೋದು.
ಇಲ್ಲ ಇಲ್ಲ ಇಲ್ಲ, ನಮ್ದು ಆ ಥರದ್ದು ಯಾವ್ದು ಸೀನ್ಸ್ ಇಲ್ಲ.
ಇಲ್ಲ ಅವ್ರು ನಿಮ್ಗೆ. ಹಾ
I think everything has depth and intensity. ಅದು I think ಥಿಯೇಟರ್ನಲ್ಲಿ ಸಿನಿಮಾನಲ್ಲಿ
ಸಿನಿಮಾದಲ್ಲೇ
ಒಂದೇ ಅಂದ್ರೆ ಒಂಚೂರು ಕಾಫಿ ಕೊಡ್ತೀರಾ ಅಂತ ಕೇಳ್ತೀನಿ ಅಷ್ಟೇ.
ನೋಡ್ಬೇಕು. ವೆರಿ ಸ್ಟೋರಿ ಟೆಲ್ಲಿಂಗ್ ಪೋರ್ಷನ್ ನಂದು, ಅದಕ್ಕೆ I think ಹಾ ಸ್ವಲ್ಪ.
ಎಲ್ಲ ಸಿನಿಮಾದಲ್ಲೇನು ನಾವಿವತ್ತು ಮಾತಾಡ್ತಿರೋ ಜಾಗ ಕೂಡ ಒಂದು ಪವರ್ ಹೌಸ್ ಅಂತಾನೆ ಹೇಳ್ಬೋದು, ವಜ್ರೇಶ್ವರಿ ಕಂಬೈನ್ಸು.
ಖಂಡಿತ
ಸೊ ನೀವು ಮಾತಾಡ್ತಿರ್ಬೇಕಾದ್ರೆ ಹೇಳ್ತಿದ್ರೆ, ಅಂದ್ರೆ ಒಂದು ಇಂಟರ್ವ್ಯೂಲ್ ಹೇಳಿದ್ರೆ ಇಂಡಸ್ಟ್ರಿಗೆ ಇನ್ನ ಸ್ವಲ್ಪ ಜನ ಬರಬೇಕು, ಆಕ್ಟರ್ಸ್ ಬರಬೇಕು, ಡೈರೆಕ್ಟರ್ಸ್ ಬರಬೇಕು, ಕತೆ ಬರೆಯೋರು ಬರಬೇಕು ಅಂತ ಹೇಳ್ತಾ ಇದ್ರಿ.
ಖಂಡಿತ
ಈವನ್ ಯಶ್ ಅವರ ತಾಯಿ ಕೂಡ ಪದೇ ಪದೇ ಈ ಕಂಬೈನ್ಸ್ ಬಗ್ಗೆ, ವಜ್ರೇಶ್ವರಿ ಬಗ್ಗೆ ಮಾತಾಡ್ತಾ ಇರ್ತಾರೆ. ಸೊ ನೀವು ಅದೇ ರೀತಿ ಯಾವ್ದಾದ್ರು ಒಂದು ಟೀಮನ್ನ ಬಿಲ್ಡ್ ಮಾಡಬೇಕು ಅಂತ ಪ್ಲಾನ್ ಅಲ್ಲಿ ಏನಾದ್ರು ಇದ್ದೀರಾ?
ಆಲ್ರೆಡಿ ಟೀಮ್ ಇದೆ, ತುಂಬಾ ಒಳ್ಳೆ ಟೀಮ್.
ಹ್ಮ್
ಇನ್ಫ್ಯಾಕ್ಟ್ ಇವಾಗ ಮೂರ್ ಪ್ರೊಡಕ್ಷನ್ ಹೌಸ್ ಸೇರಿರೋದ್ರಿಂದ ಅವ್ರವ್ರ ಟೀಮ್ಗಳೇನ್ ಎಲ್ಲರೂ ಜೊತೆಗಾಗಿದ್ದಾರೆ.
ಹ್ಮ್.
ಇವತ್ತು ನೀವು ಇಲ್ಲೂ ನೋಡಿದ್ರೆ ಪ್ರತಿಯೊಂದು ವಿಷಯನೂ ಕೋಆರ್ಡಿನೇಟ್ ಮಾಡೋದಕ್ಕೆ ಅಷ್ಟು ನೀಟಾಗಿ ಆರ್ಗನೈಸ್ ಮಾಡಿ, ಸೊ ಸಖತ್ ಒಳ್ಳೆ ಟೀಮ್ ಇದೆ ಇಲ್ಲಿ. ಆ್ಯಂಡ್ ಇನ್ನೂ ತುಂಬಾ ಸಿನಿಮಾಗಳು ಮಾಡಬೇಕು ಅಂತ ಪ್ಲಾನ್ ನಡೀತಾನೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.